ಮಾಗಡಿ ಪಟ್ಟಣ ಸಮೀಪದ ಗುಮ್ಮಸಂದ್ರ ಶ್ರೀ ರುದ್ರಮುನೇಶ್ವರ ಮಠದಲ್ಲಿ ಕಿರಿಯ ಶ್ರೀಗಳ ಪಟ್ಟಾಭಿಷೇಕ ಹಾಗೂ ಶ್ರೀ ಶಿವಕುಮಾರ ಮಹಾಶಿವಯೋಗಿಗಳ ಭವನ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಅನೇಕ ಮಠಾಧೀಶರು, ಶಾಸಕ ಎಚ್ ಸಿ ಬಾಲಕೃಷ್ಣ, ಸಂಸದ ಡಾಕ್ಟರ್ ಸಿ ಎನ್ ಮಂಜುನಾಥ್, ಕೆಂಪೇಗೌಡ ಸಮಿತಿ ಅಧ್ಯಕ್ಷ ಕೃಷ್ಣಮೂರ್ತಿ, ಮಾಜಿ ಶಾಸಕ ಎ ಮಂಜುನಾಥ್ ಸೇರಿದಂತೆ ಅನೇಕ ಗಣ್ಯರು ಮತ್ತು ಭಕ್ತಾದಿಗಳು ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು.
ಇಲ್ಲಿ ನೋಡಿ, ಇಲ್ಲಿ ನೋಡಿ, ಬದಿ ಈ ಕಡೆ. ಹಾಗೆ ರೀ, ಹಾಗೆ ರೀ, ಹಾಗೆ ರೀ. ಇಲ್ಲಿ ನೋಡಿ ಬದಿ. ಹಾಗೆ ರೀ, ಹಾಗೆ ರೀ. ಇಲ್ಲಿ ನೋಡಿ ಬದಿ. ಅಣ್ಣ ಈ ಕಡೆ. ಹಾಗೆ ರೀ, ಹಾಗೆ ರೀ.
ಉದ್ಘಾಟನಾ ಸಮಾರಂಭ ಮತ್ತು ಶ್ರೀ ಸಂದೀಪ್ ದೇವರ ಉತ್ತರಾಧಿಕಾರಿಗಳ ಒಂದು ಮಹಾ
ಹಾಂ.
ಪುಣ್ಯದ ದಿವಸ. ಸಹ ನಿಮ್ಮನ್ನ ಉದ್ದೇಶಿಸಿ ಮತ್ತೆ ಪಟ್ಟಾಭಿಷೇಕದ ಒಂದು ಸುಸಂದರ್ಭದಲ್ಲಿ.
ಇಲ್ಲಿ ನೋಡಿ ಬದಿ ಈ ಕಡೆ.
ಸಮಾರಂಭದ ನನ್ನ ದೀಕ್ಷೆ ಗುರುಗಳು ಅಂತರಂಗದ ಅರಮನೆಗೆ ಕರೆತಂದು ಆತ್ಮವಿಶ್ವಾಸ ತುಂಬಿ ಜಂಗಮ ದೀಕ್ಷೆ ನೀಡುವುದರೊಂದಿಗೆ ನನ್ನ ಪಟ್ಟಾಭಿಷೇಕ ನೆರವೇರಿಸುತ್ತಿರುವುದು ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಚಂದ್ರಶೇಖರ ಮಹಾಸ್ವಾಮಿಗಳು ಪಾದಕ್ಕೆ ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನನ್ನ ವಿದ್ಯಾಭ್ಯಾಸಕ್ಕೆ ಸಹಕಾರ ನೀಡುತ್ತಿರುವ ಸಹಕಾರ ಮೂರ್ತಿ ಪರಮಪೂಜ್ಯ ಲಿಂಗೈಕ್ಯ ನಡೆದಾಡಿದ ದೇವರು ಪದ್ಮಭೂಷಣ ಡಾಕ್ಟರ್ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಕರಕಮಲ ಸಂಜಾತರಾದ ನನ್ನ ಗುರುವಿನ ಗುರು ಪರಮ ಗುರುಗಳಾದ ಪರಮಪೂಜ್ಯ ನಿರಂಜನ ಪ್ರಣವ ಸ್ವರೂಪಿ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳ ಅವರ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ದಿವ್ಯ ಸಾನ್ನಿಧ್ಯವನ್ನು ವಹಿಸಿಕೊಂಡು ನನಗೆ ಸದಾ ಮಾರ್ಗದರ್ಶನ ಮಾಡಲಿರುವ ಪರಮಪೂಜ್ಯ ಜಗದ್ಗುರು ಶ್ರೀ ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳ ಶ್ರೀ ಸುತ್ತೂರು ವೀರಸಿಂಹಾಸನ ಮಠ ಪೂಜ್ಯ ಪೂಜ್ಯರ ಪಾದಕ್ಕೆ ನನ್ನ ಶಿರಸಾಷ್ಟಾಂಗ ಪ್ರಣಾಮಗಳನ್ನು, ಈ ಸಮಾರಂಭದ ದಿವ್ಯ ಸಮ್ಮುಖವನ್ನು ವಹಿಸಿಕೊಂಡಿರುವ ಎಲ್ಲ ಪರಮಪೂಜ್ಯ ಪಾದಕ್ಕೆ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ಶರಣು ಶರಣಾರ್ಥಿಗಳು. ನನಗೆ ಎಲ್ಲ ಸರ್ವಸ್ವೇ ನನ್ನ ಗುರುಗಳೇ. ತಂದೆ ನೀನು, ತಾಯಿ ನೀನು, ಬಂಧು ನೀನು, ಬಳಗ ನೀನು, ಎನಗೆ ನೀನಲ್ಲದೆ ಮತ್ತಾರು ಇಲ್ಲವಯ್ಯ.
ಸಂಗಮ ದೇವರೇ ಶರಣು ಶರಣಾರ್ಥಿ.
ಚಿಂತನೆಗಳನ್ನ ಜನಗಳಲ್ಲಿ ಬಿತ್ತಕ್ಕಂಥ ಕೆಲಸಗಳನ್ನ ಮಠಗಳು ಮಾಡ್ಕೊಂಡು ಬಂದಿರತಕ್ಕಂಥ ನಾವು ನೋಡ್ತಾ ನೋಡ್ತಾ ಇದ್ದೇವೆ. ಅದು ಬಹಳ ಮುಖ್ಯ. ಮಾನಸಿಕವಾದಂತಹ ನೆಮ್ಮದಿ ಬೇಕು ಮನುಷ್ಯನಿಗೆ ಅಂತಂದ್ರೆ ಅವನು ಧಾರ್ಮಿಕವಾಗಿ ತನ್ನನ್ನ ತಾನು ಅರ್ಪಣೆಯನ್ನ ಮಾಡ್ಕೋಬೇಕು. ಯಾರು ಧಾರ್ಮಿಕವಾಗಿ ನಡೀತಾನೆ ಆ ಮನುಷ್ಯನಿಗೆ ನೆಮ್ಮದಿ ಸಿಗ್ತದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಏನು ನಿನ್ನೆವರೆಗೂ ಕೂಡ ನಾನು ಇವತ್ತು ಅವರ ತಂದೆ ತಾಯಿಯನ್ನ ನೋಡಿ ನನಗೆ ಬಹಳ ಸಂತೋಷ ಆಯಿತು. ಯಾವುದೇ ಮಕ್ಕಳನ್ನ ಸ್ವಾಮೀಜಿಗಳನ್ನ ಮಾಡಲಿಕ್ಕೆ ಯಾವ ತಂದೆ ತಾಯಿಗಳು ಕೂಡ ತಯಾರಿಲ್ಲ. ಆದರೆ ಇವತ್ತು ಅವರ ತಂದೆ ತಾಯಿ ಬಂದು ಆ ಮಗುವನ್ನ ಸ್ವಾಮೀಜಿಯನ್ನ ಮಾಡೋದಕ್ಕೆ ಏನು ಅವರು ಒಂದು ದೊಡ್ಡ ಮನಸ್ಸನ್ನ ಮಾಡಿದ್ದಾರೆ. ಅವ್ರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಕೃತಜ್ಞತೆಗಳನ್ನ, ಧನ್ಯವಾದಗಳನ್ನ ತಿಳಿಸ್ಲಿಕ್ಕೆ ಇಚ್ಛೆ ಪಡ್ತೇನೆ. ನಿನ್ನೆಯವರೆಗೂ ಅವನು ನಿಮ್ಮ ಮಗ, ಇವತ್ತಿನಿಂದ ಈ ಮಠದ ಆಸ್ತಿ ನಮ್ಮ ಆಸ್ತಿ ಇದು, ನಾವು ಅದನ್ನು ಸಂದ ಜೋಪಾನವಾಗಿ ನೋಡ್ಕೊಳ್ತೇವೆ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಯಾವುದೇ ಸಂದರ್ಭದಲ್ಲಿ ನಮ್ಮನ್ನ ಪರಮ ಪೂಜ್ಯರು ನಮ್ಮನ್ನ ಕರೆದು ಅವ್ರು ಏನು ನಮಗೆ ಮಾರ್ಗದರ್ಶನ ಮಾಡ್ತಾರೆ ಅದರಂತೆ ನಡೀತೇವೆ. ಇದು ನಮ್ಮೆಲ್ಲರ ಮಠ ಅಂತಕ್ಕಂಥ ಭಾವನೆಯಲ್ಲಿ ನಾವು ನಡ್ಕೊಂಡು ಹೋಗೋಣ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿಯವರು ಬಂದಿರತಕ್ಕಂಥದ್ದು ನಮ್ಮೆಲ್ಲರ ಭಾಗ್ಯ. ನಮ್ಮ ಕ್ಷೇತ್ರಕ್ಕೂ ಅವ್ರಿಗೂ ಅವಿನಾಭಾವ ಸಂಬಂಧ. ಯಾವುದೇ ಕಾರ್ಯಕ್ರಮಗಳಾಗಲಿ ಮೈಸೂರಿನಿಂದ ಅವ್ರು ಎಷ್ಟೊತ್ತಾದ್ರೂ ಬಂದು ನಮ್ಗೆಲ್ರಿಗೂ ಕೂಡ ಆಶೀರ್ವಚನವನ್ನ ನೀಡಲಿಕ್ಕೆ ಹೋಗ್ತಾ ಇದ್ದಾರೆ. ನಮ್ಮಗಳ ಜೊತೆಯಲ್ಲಿ ಪರಮ ಪೂಜ್ಯರಿಗೆ, ಕಿರಿಯ ಸ್ವಾಮೀಜಿಯವರಿಗೆ ಇವತ್ತು ಎರಡು ಮಠಗಳ ಆಶೀರ್ವಾದ, ಒಂದು ದೇಶಿಕೇಂದ್ರ ಸ್ವಾಮೀಜಿಯವರ ಆಶೀರ್ವಾದ, ಒಂದು ಸಿದ್ಧಗಂಗಾ ಮಠದ ಆಶೀರ್ವಾದ ಇರೋದ್ರಿಂದ ಯಾವುದೇ ಆತಂಕ ಪಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತಕ್ಕಂಥದ್ದನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಹೇಳಿ, ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಪರಮ ಪೂಜ್ಯ ಚಂದ್ರಶೇಖರ ಮಹಾಸ್ವಾಮೀಜಿ ಅವರಿಗೆ, ವೇದಿಕೆ ಮೇಲಿರ್ತಕ್ಕಂಥ ಹರಗುರು ಚರಮೂರ್ತಿಗಳೇ,
ಹ್ಞೂ
ಏನ್ ಬೇಕು ಮಾಡ್ಕೋತೀನಿ, ತಲೆ ಕೆಡಿಸ್ಕೊಳ್ತಕ್ಕಂಥ ಅವಶ್ಯಕತೆ ಇಲ್ಲ. ಪರಮ ಪೂಜ್ಯರಿಗೆ ಆಗಲೇ ಹಲವಾರು ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ.
ಹೇಳ್ಬೇಕು.
ಎಲ್ಲವೂ ಕೂಡ ಇನ್ನೊಂದು ವರ್ಷದಲ್ಲಿ ಮಾಡಿಕೊಡ್ತೇನೆ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳಲಿಕ್ಕೆ ಇಚ್ಛೆ ಪಡ್ತಾ, ಇದು ಅವ್ರ ಮಠ ಅಲ್ಲ, ಇದು ನಮ್ಮ ಮಠ, ನಮಗೆ ಬೇಕಾಗಿರ್ತಕ್ಕಂಥ ಮಠ. ಈ ಮಠವನ್ನು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು, ಬೆಳೆಸ್ಕೊಂಡು ಹೋಗ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳಿ, ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ನನಗೆ ನಾಲ್ಕು ಮಾತನಾಡಲು ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಹರಗುರು ಚರಮೂರ್ತಿಗಳಿಗೆ ಮತ್ತು ಎಲ್ಲ ಭಕ್ತರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ಓಂಕಾರ ಸ್ವಾಮಿ ಪಟ್ಟಾಧಿಕಾರ ಮಹೋತ್ಸವ, ಓಂಕಾರ ಸ್ವಾಮಿ ಪಟ್ಟಾಧಿಕಾರ ಮಹೋತ್ಸವ, ನೂತನ ಪಟ್ಟಾಧಿಕಾರ.
ಓಂಕಾರ ಸ್ವಾಮಿಯವರ ಪಟ್ಟಾಭಿಷೇಕ ಕಾರ್ಯಕ್ರಮ ನಿಜವಾಗ್ಲೂ ಇದೊಂದು ಪವಿತ್ರವಾದಂಥ ಕಾರ್ಯಕ್ರಮ. ಏಕೆಂದರೆ ಈ ಪುಣ್ಯ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ಬಹಳ ಸಂತೋಷ ಆಗುತ್ತೆ. ಏಕೆಂದರೆ ಯಾವಾಗಲೂ ಅಷ್ಟೇ ಇದೊಂದು ದೂರಾಲೋಚನೆ ಕಾರ್ಯಕ್ರಮ, ದೂರದೃಷ್ಟಿಯ ಕಾರ್ಯಕ್ರಮ. ಮುಂದೆ ಈ ಪೀಠದ ಮಹಾಸಂಸ್ಥಾನದ ಅಧ್ಯಕ್ಷ ಸಂಸ್ಥಾನದ ಅಧ್ಯಕ್ಷರಾಗಬೇಕು ಅವರು. ಅದಕ್ಕೋಸ್ಕರ ಸಮ ಮಹಾಸಂಸ್ಥಾ ಅದಕ್ಕೋಸ್ಕರ ಇವಾಗಲಿಂದಲೇ ತರಬೇತಿಯನ್ನು ಸಿಗ್ತಾ ಇದೆ.
ಸಮಾಜ ಸಂಸ್ಕಾರಕರು.
ಏಕೆಂದರೆ ಈಗಾಗಲೇ ಇವತ್ತು ನಮ್ಮ ಸಿದ್ಧಗಂಗಾ ಮಠ ಇಡೀ ಎಲ್ಲ ಮಠಗಳಲ್ಲಿ ಒಂದು ಅಗ್ರ ಪಂಕ್ತಿಯಲ್ಲಿದೆ. ಏಕೆಂದರೆ ಇದು ಮಾಗಡಿ ಅಂದರೆ ಶಿವಕುಮಾರ್ ಸ್ವಾಮೀಜಿಯವರು ಹುಟ್ಟಿದ ತಾಲೂಕದು, ಹುಟ್ಟಿದ ಭಾಗ ಇದು. ಅದರಿಂದ ಇಲ್ಲಿ ಆ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇರೋದು ಅದಕ್ಕೆ ಹೆಚ್ಚು ಮಹತ್ವ ಮತ್ತು ಪಾವಿತ್ರ್ಯತೆ ಬರುತ್ತೆ. ಯಾಕೆಂದರೆ ಇವತ್ತು ಮಠಗಳ ಮೂಲಕ ಇವತ್ತು ಸಮಾಜ ಸುಧಾರಣೆ ಎಷ್ಟಾಗ್ತಾ ಇದೆ, ಒಂದು ಅಕ್ಷರ ಕ್ರಾಂತಿಯಾಗಿದೆ ಮಠದ ಮೂಲಕ. ಅವರಿಗೆ ಅನ್ನ ಅವರಿಗೆ ಅನ್ನ ದಾಸೋಹ ಕೊಡ್ತಕ್ಕಂಥದ್ದು ಅಕ್ಷರ ಕ್ರಾಂತಿ ಸಹ. ಇದುವರೆಗೆ ಸಿದ್ಧಗಂಗಾ ಮಠದ ಮೂಲಕ ಸಾವಿರಾರು ಜನರಿಗೆ ಇವತ್ತು ವಿದ್ಯಾದಾನ ಮಾಡಿದ್ದಾರೆ. ಅವರು ಹಲವಾರು ಇಡೀ ಪ್ರಪಂಚಾದ್ಯಂತ ಅವರೆಲ್ಲ ಇವತ್ತು ಕೆಲಸ ಮಾಡಿದ್ದಾರೆ, ಅವರ ಭವಿಷ್ಯ ಕಟ್ಕೊಂಡಿದ್ದಾರೆ.